ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮರು ಜಾರಿಗೊಳಿಸುವಂತೆ ಒತ್ತಾಯಿಸಿ ಲಿಂಗಸುಗೂರು ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ ನಡೆದಿದೆ.
ಮಹಾತ್ಮ ಗಾಂಧೀಜಿ ಅವರಿಗೆ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರಿಗೆ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರಿಗೆ. ಎಣ್ಣೆ ಬರಲಿ, ಎಣ್ಣೆ ಬರಲಿ. ಮೋದಿ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ. ಮೋದಿ ಹಟಾವ್, ಮೋದಿ ಹಟಾವ್, ಮೋದಿ ಹಟಾವ್. ಉಳಿಸಿ, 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 ಉಳಿಸಿ. ಎಣ್ಣೆ ಬರಲಿ, ಎಣ್ಣೆ ಬರಲಿ.
ಫೆಬ್ರವರಿ 16 ಲಿಂಗಸುಗೂರು ತಾಲೂಕಿನಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಾಜಿ ಶಾಸಕ ಶ್ರೀ ಡಿಎಸ್ ಹುಲಗೇರಿ ಅವರ ನೇತೃತ್ವದಲ್ಲಿ ಲಿಂಗಸುಗೂರು ಮತ್ತು ಮುದುಗಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿಗಳಿಂದ ಪಾದಯಾತ್ರೆ ಮೂಲಕ ಪ್ರತಿಭಟನೆ ನಡೆಸಲಾಯಿತು. ಮನರೇಗಾ ಉಳಿಸಿ, ಗ್ರಾಮೀಣ ಕಾರ್ಮಿಕರ ಹಕ್ಕು ಉಳಿಸಿ ಎಂಬ ಘೋಷಣೆಗಳೊಂದಿಗೆ ಕಾರ್ಯಕರ್ತರು ಪ್ರತಿಭಟಿಸಿದರು. ಹೊಸಾಗಿ ಜಾರಿಗೆ ತಂದಿರುವ ವಿಮ್ಜಿ ರಾಮ್ಜಿ ಯೋಜನೆ ಹಿಂಪಡೆದು ಮಹಾತ್ಮ ಗಾಂಧಿ ಅವರ ಹೆಸರಿನ ಮನರೇಗಾ ಯೋಜನೆಯನ್ನು ಮರು ಜಾರಿಗೊಳಿಸಬೇಕು ಎಂದು ಒತ್ತಾಯ. ಪ್ರತಿಭಟನಾಕಾರರು ಸಹಾಯಕ ಆಯುಕ್ತರ ಮೂಲಕ ರಾಷ್ಟ್ರಪತಿಗಳ ಗಮನಕ್ಕೆ ತರುವಂತೆ ಮನವಿ ಪತ್ರ ಸಲ್ಲಿಸಿದರು. ಬ್ಲಾಕ್ ಕಾಂಗ್ರೆಸ್, ಯುವ ಕಾಂಗ್ರೆಸ್, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಹಲವಾರು ನಾಯಕರು ಹಾಗೂ ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಇವತ್ತು ಮನಮೋಹನ್ ಸಿಂಗ್ ಅವರು ಸರ್ಕಾರ ಇದ್ದಾಗ ಇವತ್ತು ಜನರು ಗೂಳೆ ಹೋಗ್ಬಾರ್ದು. ಹೈದರಾಬಾದ್ ಕರ್ನಾಟಕದಲ್ಲೇನೆ ಹೆಚ್ಚಿನ ಗೂಳೆ ಹೋಗ್ತಕ್ಕಂಥ ಜನ. ಯಾಕಂದ್ರೆ ಪ್ರತಿ ಸಲ ನಾವು ಇಲ್ಲಿಂದ ಜೋಳ, ಸಜ್ಜಿ ನಮ್ಮ ಹತ್ರ ಏನದೋ ಅದು ಕಟ್ಕೊಂಡು ಹೋಗಿ 3-4 ತಿಂಗಳವನ್ನು ಮತ್ತು ನಾವು ಬೆಂಗಳೂರಿನಲ್ಲೇ, ಮೈಸೂರಿನಲ್ಲೇ, ಎಲ್ಲೆಲ್ಲೋ ಹೈದರಾಬಾದ್ ಕಡೆ ಬೇರೆ ಬೇರೆ ಕಡೆ ಹೋಗಿ ದುಡಿದು ಮತ್ತೆ 3-4 ತಿಂಗಳ ನಂತರ ಬರೋದು, ಮತ್ತೆ ಇಲ್ಲಿಗೆ ನಾವು ವಾಸ ಮಾಡಿ ಮತ್ತೆ ಬಿತ್ತೋದು ಬೆಳೆಯೋದು ಇಂಥ ಮಾಡ್ತಕ್ಕಂಥ ವ್ಯವಸ್ಥೆಗಳನ್ನು ಆದಾಗ ಇವತ್ತು ಕೇಂದ್ರ ಸರ್ಕಾರ, ಅವತ್ತಿನ ಮನಮೋಹನ್ ಸಿಂಗ್ ಸರ್ಕಾರ ಅರ್ಥಶಾಸ್ತ್ರದಲ್ಲಿ ಒಂದು ಬಹಳ ತಜ್ಞರು ಅಂತ ಮನಮೋಹನ್ ಸಿಂಗ್ ಅವರು ಏನ್ ಮಾಡಿದ್ರಪ್ಪ ಅಂದ್ರೆ ಉದ್ಯೋಗ ಖಾತ್ರಿ ಅಂತಕ್ಕಂಥ ಒಂದು ಯೋಜನೆ ತಗೊಂಡ್ಬಂದ್ರು. ಪ್ರತಿ ಒಂದು ಊರಿನಲ್ಲೇ ಒಬ್ಬ ಒಂದು ವರ್ಷಕ್ಕೆ ಒಂದು 100 ದಿವಸ ಅವ್ರಿಗೆ ಒಂದು ಕೆಲಸ ಕೊಡಬೇಕು ಅಂತಕ್ಕಂಥ ಕಾನೂನನ್ನು ತರುವ ಮೂಲಕ ಇವತ್ತು ಜನರು ದುಡಿಲಿ, ದುಡಿದೇ ಇರಲಿ, ಅದಕ್ಕೆ ಏನಾಯ್ತಪ್ಪ ಅಂದ್ರೆ ಜನರು ದುಡ್ಕೊಂಡ್ ತಿಂದು ಊರಲ್ಲೇ ನೆಮ್ಮದಿಯಿಂದ ಇರ್ಲಿ ಅಂತಕ್ಕಂಥ ಒಂದು ಕಾನೂನು ತಂದು NREG ಅಂತಕ್ಕಂಥ ಒಂದು ಯೋಜನೆ ತಂದ್ರು. ಇವತ್ತು ಬಿಜೆಪಿ ಸರ್ಕಾರ ಇವತ್ತು 10 ವರ್ಷದಿಂದ ಅಧಿಕಾರಕ್ಕೆ ಬಂದ ಮೇಲೆ ಇದಕ್ಕೊಂದು ತಡೆಯಾಜ್ಞೆಯನ್ನು ನೀಡ್ಕಂತ ಬಂದ್ರು. ಅಂದ್ರೆ ಅಲ್ಲೇ ಹೋಗಿ GPS photo ಬೇಕು, ಅವ್ರ ಹಾಜರಾತಿ ಬೇಕು, ಅದು ಬೇಕು, ಇದು ಬೇಕು ಅಂದ್ರೆ ಇದಕ್ಕೆ ಈ ನಮ್ಮ ಯೋಜನೆ, ಕಾಂಗ್ರೆಸ್ ಸರ್ಕಾರದ ಯೋಜನೆ ಕ್ರಮೇಣವಾಗಿ ರದ್ದು ಮಾಡ್ಕೊಂತ ಬರಬೇಕು ಅಂತಕ್ಕಂಥ ಉದ್ದೇಶದಿಂದ ತಗೊಂಡುಕೊಂಡು ಇವತ್ತು ಯಾವ ಮಟ್ಟಕ್ಕೆ ಬಂದ್ರಪ್ಪ ಅಂದ್ರೆ GPS ಫೋಟೋಗಳು ಬೇಕು, ಅದು ಬೇಕು ಅಂದ್ರೆ ಇದು ಎಲ್ಲದು ಕಚ್ತಕ್ಕಂಥದ್ದು ಬಡವರು. ಇವತ್ತು ಕೂಲಿ ಕಾರ್ಮಿಕರಿಗೆ ಯಾರೋ ಶ್ರೀಮಂತರು ಉದ್ಯೋಗ ಖಾತ್ರಿಗೆ ಹೋಗೋದಿಲ್ಲ, ಬಡವರೇ ಇವತ್ತು ಕೂಲಿ ಕೆಲ್ಸಕ್ಕೆ ಹೋಗ್ತಾರ. ಆದ್ರೆ ಇವತ್ತು ಬಡವರ ಅನ್ನ ಕಿಚ್ಚತಕ್ಕಂಥ ಸರ್ಕಾರ ಏನಾರು ಇದ್ರೆ ಆದ್ರೆ ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರ ಅಂತಕ್ಕಂಥ ಮಾತುಗಳನ್ನು ತಮ್ಮ ಎಲ್ಲರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಮುಂದಿನ ದಿನಮಾನಗಳಲ್ಲಿ ಇವತ್ತು ಈ ದೇಶದಿಂದ ಮೋದಿ ಅವರಿಗೆ ನಾವು ತೊಲಗಿಸ್ಲಿಲ್ಲ ಅಂದ್ರೆ ನಮಗ ಇಲ್ಲಿಂದ ಅವ್ರು ತೊಲಗಿಸ್ತಾರ ಅಂತಕ್ಕಂಥದ್ದು ನಾವು ಬಹಳ ಎಚ್ಚರದಿಂದ ಇರ್ಬೇಕಾಗ್ತೈತೆ. ಹೆಂಗಂದ್ರೆ ಜನರ ಮೈಂಡ್ ಹೆಂಗಾಗಿದೆಪ್ಪ ಅಂದ್ರೆ ಸಣ್ಣ ಸಣ್ಣ ಹುಡುಗರಿಗೆ ಹಿಡಿದು ಬಿಟ್ಟಾರ ಅವ್ರು. ಯಾಕಂದ್ರೆ ಪ್ರಜ್ಞೆ ಇರೋದಿಲ್ಲಲ್ಲ. ನಮ್ಮಂತ ಹಿರಿಯರಿಗೆ ಹಿಡಿದ್ರೆ ಅದ್ರ ಬಗ್ಗೆ ನಮಗೆ ಪ್ರಜ್ಞೆ ಇದೆ, ನಾವು ಅದ್ರ ಪ್ರಶ್ನೆ ಮಾಡ್ತೀವಿ. ಸಣ್ಣ ಸಣ್ಣ ಹುಡುಗರಿಗೆ ಹಿಡಿದು ಬಿಡೋದು. ಆ ಹುಡುಗರು ಏನಂತ ಅಂದ್ರೆ ಮೋದಿ ಇದ್ರೆ ದೇಶ ಉಳಿತೈತ್ರಿ, ಇಲ್ಲ ಇಲ್ಲ. ನಾರಾಯಣಪುರ ಡ್ಯಾಮ್ ಕಟ್ಟಿದಾರೆ ಮೋದಿ, ಮಂಡ್ರಾಬಾದ್ ಡ್ಯಾಮ್ ಕಟ್ಟಿದಾರೆ ಮೋದಿ, ಏರ್ಪೋರ್ಟ್ ಕಟ್ಟಿದಾರೆ ಮೋದಿ, ಏನೇನೇನೇನೇನೇನು ಮಾಡಿಲ್ಲ ಅವ್ರು. ಏನು ಕಟ್ಟಿಲ್ಲ ಮಾಡಿಲ್ಲ ಏನಿಲ್ಲ, ಮೋದಿ ಮೋದಿ. ಹುಡುಗರಿಗೆ ಬೆನ್ನತ್ತಿ ಬಿಟ್ರ ಆ ಹುಡುಗರು ತಗೊಂಡು. ಆ ಹುಡುಗರು ಏನಂತ ಮೋದಿ ಮೋದಿ, ಅರೇ ನೀನು ಮೋದಿ ಮೋದಿ ಮಾಡಿದ್ದಾರ ತೋರ್ಸಪ್ಪ ಅಂದ್ರೆ ಅದಕ್ಕೆ ಏನೇನೇನು ಉತ್ತರನಿಲ್ಲ ಅವ್ರ ಹತ್ರ. ಏನ್ರಿ ಮೋದಿ ಬೇಕು ನೋಡ್ರಿ, ಅವ್ರ ಉತ್ತರ ಕೇಳಿದೆ ನಾನು. ಅಲ್ಲ ಮೋದಿ ಮಾಡಿದ್ದಾರೆ ಹೇಳಿ, ಎಲ್ಲಾರು ಡ್ಯಾಮ್ ಕಟ್ಟಾನ, ಅಥವಾ ಯಾವುದೋ ಒಂದು ಹೊಸ ರೈಲ್ವೆ ಮಾರ್ಗ ಮಾಡ್ಯಾನ, ಅಥವಾ ಒಂದು ಹೊಸ ಏರ್ಪೋರ್ಟ್ ಮಾಡ್ಯಾನ, ಅಥವಾ ಯಾವ್ದಾರ ಒಂದು ಮಾಡಿದ್ದ ಕಾಂಗ್ರೆಸ್ನವರು ಮಾಡಿದ್ದಕ್ಕ ನಮ್ಮ ಮೋದಿ ಮೋದಿ ಮೋದಿ. ಆಮೇಲೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಹಿಂದೂ ಮುಸಲ್ಮಾನರು ಕಟ್ತಕ್ಕಂತ ಇವತ್ತು ಅದೇ ಲಾಲ್ ಕಿಲಾದಲ್ಲೇ ಧ್ವಜಾರೋಹಣ ಮಾಡಕ ದೇಶದ ಪ್ರಧಾನಮಂತ್ರಿ ಹೋಗ್ತಾರ. ಯಾರು ಕಟ್ಟಿದ್ರಪ್ಪ? ಮುಸಲ್ಮಾನರು ಕಟ್ಟಿದ್ರು, ಮುಸಲ್ಮಾನರು ರಾಜರು ಕಟ್ಟಿದ್ರು. ಇವತ್ತು ಇದಕ್ಕೆ ಹೋಗ್ರಿ, ಯಾವುದು ಆಗ್ರಹಕ್ಕೆ ಹೋಗ್ರಿ, ಆಗ್ರಹದಲ್ಲೇ ಮುಸಲ್ಮಾನರು ಕಟ್ಟದಕ್ಕ ಅದು ಪೀಸ್ ಮಾಡಿ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ವಸೂಲಿ ಮಾಡ್ತಾ ಇದೆ. ಏನೇನು ಕಟ್ಟಿದ್ದೆಲ್ಲರೂ ಇವತ್ತು ಬರೇ ಹಿಂದೂ ಮುಸ್ಲಿಂ ಬೇಡ, ಹಿಂದೂ ಮುಸ್ಲಿಂ ಏನೂ ಬೇಡ, ನಾವೆಲ್ಲರೂ ಅಣ್ಣತಮ್ಮರಾಗಿ ಇದೀವಿ. ಹಿಂದೂ ಮುಸಲ್ಮಾನರು ನಾವು ದೊಡ್ಡಪ್ಪ ಕಾಕ ಚಿಗಪ್ಪ ಅಂತಕ್ಕಂಥ ನಮ್ಮ ಬಾಂಧವ್ಯಗಳು ಬಹಳ ಚೆನ್ನಾಗಿದಾವೆ. ನಮ್ಮ ಬಾಂಧವ್ಯ ಹಾಳು ಮಾಡ್ತಕ್ಕಂಥ ವ್ಯವಸ್ಥೆ ಏನಾದ್ರೂ ಮಾಡಿದ್ರೆ ಅದು ಬಿಜೆಪಿ ಅವರು ಅಂತಕ್ಕಂಥ ಮಾತುಗಳನ್ನು. ಬೇರೆ ಇದೆ, ನಮ್ಮ ಮಾಜಿ ಶಾಸಕರು ಅಧಿಕಾರದಲ್ಲಿದ್ದಾಗ ಪದೇ ಪದೇ ಕ್ಷೇತ್ರದ ಶಾಸಕರು ಹೇಳ್ತಿದ್ರು, ಏನ್ ಸ್ವಾಮಿ 8 ದಿವಸಕ್ಕೊಮ್ಮೆ ನೀರು, ಏನ್ ಸ್ವಾಮಿ 15 ದಿವಸಕ್ಕೊಮ್ಮೆ ನೀರು, ಏನ್ ಸ್ವಾಮಿ ಸ್ವಾಮಿ ನೀರು ಬಂದ ಮೇಲೆ ಒಂದ್ ತಿಂಗಳಕ್ಕೊಮ್ಮೆ ನೀರು, ನೀರಾಗ ಹುಳ ಬಿದ್ದಾವ ಬರೋರ್ಲಿ. ಆದ್ರೆ ಇವರ ವ್ಯವಸ್ಥೆ ಏನಾಗಿದೆ ಅಂದ್ರೆ ಅದಕ್ಕೆ ಯಾರು ಹೇಳಲಿಕ್ಕೆ ಇಲ್ಲ. ಸ್ವಾಮಿ ಎಷ್ಟು ಚಂದ ಮಾತಾಡ್ತೀಯಪ್ಪ, ನೀರು ಒಂದ್ ತಿಂಗಳಕ್ಕೊಮ್ಮೆ ಮುದಗಲ್ಲಿ ನೀರು ಬರ್ತಾ ಇಲ್ಲ, ತಿಂಗಳಕ್ಕೊಮ್ಮೆ ಲಿಂಗಸೂರಲ್ಲಿ ನೀರು ಬರ್ತಾ ಇಲ್ಲ, ಆದ್ರೆ ನಿಮ್ ಬಗ್ಗೆ ಮಾತನಾಡಿದ್ರೆ ಏನ್ ಮಾಡ್ತಾರ ಅನ್ನೋದು ಭಯ ಪಟ್ಕೊಂಡ್ಬಿಡ್ತಾರೆ ಜನ. ಹೆಂಗಂದ್ರೆ ನಾನು ನಿಮ್ ಜೊತೆಗೆ 10 ವರ್ಷ ಇರೋದ್ರಿಂದ ನನಗೇನು ಭಯ ಭೀತಿ ಇಲ್ಲ, ಅದ್ರ ಬಗ್ಗೆ ಏನು ಹೆದರಿಕೆ ಬೇಕಾಗಿಲ್ಲ. ಯಾವ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನು ಹೆದರ್ಬೇಕಾಗಿಲ್ಲ. ನಮ್ಮ ಜೊತೆಗೆ ಸದೃಢವಾಗಿ ನಮ್ಮ ಇವತ್ತು DS ಹುಲಿಯರವ್ರ ಜೊತೆಗಿದಾರ. ಮುಂದಿನ ದಿನಮಾನಗಳಲ್ಲಿ ಸಹ ಹಾಗೆ ಅವ್ರ ಜೊತೆಗೆ ನಾವು ಇರೋಣ, ಅವ್ರ ಕೈ ಬಲಪಡಿಸೋಣ. ಇವತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.